ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಅರವತ್ತನೆಯ ಪದ್ಯ. ಆ ಪದ್ಯ ಹೀಗಿದೆ. ಪದವೆರ್ದೆ ಬತ್ತೆ ಕೆತ್ತುವ ಧರಂ ದೆಸಗೆಟ್ಟಲರ್ಗಣ್ಣ ನೋಟಮುಂ ಉಣ್ಮಿದ ಬೆಮರೋಳಿಟ್ಟ ನಿಡುಸುಯಿ ತೊದಳಿಂಗಡಗೊಂಡ ಮಾತು ಕುಂದಿದ ಲತಿಕಾಂಗಂ ಹೊಂದಿದ ವಿಕಾರಂ ಮದೀಕೆಯೊಳು ಈಗಳಾದುದಿಂತಿದು ಕುಸುಮಾಸ್ತ್ರನೆಂಬ ಅದಟಲಿಕ್ಕಿದ ಸೊಕ್ಕಿನ ಗೊಡ್ಡಮಾಗದೆ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಪದವ ಎರ್ದೆ ಬತ್ತೆ ಕೆತ್ತುವ ಅದರಂ ದೆಸಗೆಟ್ಟ ಅಲರ್ಗಣ್ಣ ನೋಟಮುಂ ಉಣ್ಮಿದ ಬೆಮರ ಓಳಿವಟ್ಟ ನಿಡುಸುಯಿ ತೊದಳಿಂಗೆ ಎಡಗೊಂಡ ಮಾತು ಕುಂದಿದ ಲತಾಂಗಿ ಕುಂದಿದ ಲತಿಕಾಂಗಂ ಹೊಂದಿದ ವಿಕಾರಂ ಅದು ಈಕೆಯೊಳು ಈಗಳು ಆದುದು ಇಂತು ಇದು ಕುಸುಮಾಸ್ತ್ರನೆಂಬ ಅದಟಂ ಇಕ್ಕಿದ ಸೊಕ್ಕಿನ ಗೊಡ್ಡಂ ಆಗದೆ. ಆ ಲತಿ ಚೂತಲತಿಕೆ ಎನ್ನುವಂತಹ ದಾಸಿಯ ಪುತ್ರಿ ಆ, ಸುಭದ್ರೆಯನ್ನ ಪರೀಕ್ಷಿಸಿ ಅಥವಾ ನೋಡಿ ಹೀಗೆ ಅಂದುಕೊಳ್ತಾಳೆ. ಪದವೆರ್ದೆ ಬತ್ತೆ ಪ್ರೀತಿಸುವ ಎದೆಯು ಬತ್ತಿರಲು ಕೆತ್ತುವ ಅಧರಂ ಅಲ್ಲಾಡಿಸುವಂತಹ ಅಲ್ಲಾಡುತ್ತಿರುವಂತಹ ತುಟಿ ದೆಸಗೆಟ್ಟ ಅಲರ್ಗಣ್ಣ ನೋಟಂ ಆ, ಚಿಗುರಿನ ಹಾಗೆ ಇರುವಂತಹ ಕಣ್ಣ ನೋಟ ಅದು ದೆಸಗೆಟ್ಟಿದೆ, ಎಲ್ಲೋ ನೋಡುವ ಹಾಗಿದೆ ನೋಟಮು ಉಣ್ಮಿದ ಬೆಮರು ಹೊರಡುತ್ತಿರುವಂತಹ ಅಥವಾ ಪುಟಿಯುತ್ತಿರುವಂತಹ ಬೆಮರು ಬೆವರು ಓಳಿವಿಟ್ಟ ನಿಡುಸುಯಿ ದೀರ್ಘವಾಗಿ ಕಂಡು ಬರ್ತಿರುವಂತಹ ನಿಟ್ಟುಸಿರು ತೊದ ತೊದಳಿಂಗೆ ಎಡಗೊಂಡ ಮಾತು ತೊದಲು ತೊದಲಾಗಿ ಆಗುತ್ತಿರುವಂತಹ ಮಾತು ಕುಂದಿದ ಲತಿಕಾಂಗ ಲತೆಯ ಹಾಗಿರುವಂತಹ ಮೈಕಟ್ಟು ಕುಂದಿದೆ ಹೊಂದಿದ ವಿಕಾರಂ ಇದರ ಪರಿಣಾಮವಾಗಿ ಈ ರೀತಿಯ ವಿಕಾರತೆ ಕಂಡುಕೊಡು ಕಂಡು ಬರ್ತಾ ಇದೆ. ಇದು ಈಕೆಯೊಳು ಈಗಳ ಆದುದು, ಇದು ಈಗ ಇವಳಲ್ಲಿ ಕಂಡು ಬರ್ತಾ ಇದೆ. ಅಂದ್ರೆ ಪ್ರೀತಿಸುವ ಹೃದಯ ಈಗ ಬತ್ತಿ ಹೋಗಿದೆ, ತುಟಿ ಅಲುಗಾಡ್ತಾ ಇದೆ, ಕಣ್ಣು ಕಣ್ಣಿನ ನೋಟ ಎಲ್ಲೋ ಒಂದು ದಿಕ್ಕಿನ ಕಡೆಗೆ ಹೊರಳಿದೆ, ಬೆವರು ಮೂಡಿದೆ, ದೀರ್ಘವಾಗಿ ನಿಟ್ಟುಸಿರುಡುತ್ತಿದ್ದಾಳೆ, ಮಾತು ತೊದಲುತ್ತಿದೆ, ಆ, ಚೆಲುವಾದ ದೇಹ ಕಂದಿದೆ. ಈ ರೀತಿಯ ವಿಕಾರಗಳು ಇವಳಲ್ಲಿ ಕಂಡು ಬರುತ್ತಿದೆ. ಇದು ಕುಸುಮಾಸ್ತ್ರನೆಂಬ ಮನ್ಮಥನೆಂಬ ಅಂದ್ರೆ ಹೂಗಳ ಬಾಣವನ್ನು ಉಳ್ಳಂತಹ ಮನ್ಮಥನೆಂಬ ಅದಟ ಇಕ್ಕಿದ ಪರಾಕ್ರಮಿಯು ಇಕ್ಕಿದ ಆ, ಪ್ರಯೋಗಿಸಿದ ಸೊಕ್ಕಿನ ಗೊಡ್ಡಂ ಸೊಕ್ಕಿದ ಸೊಕ್ಕಿನ ಗೊಡ್ಡ ಚೇಷ್ಟೆ ಆಗದೆ ಅಂತ ಭಾವಿಸ್ತಾಳೆ. ಇಲ್ಲಿ ಗೊಡ್ಡ ಎನ್ನುವ ಪದ ಅದು ಕೋ ಕೋಡ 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 ಎನ್ನುವುದು ಅದರ ಹಿಂದಿನ ಪ್ರಯೋಗ. ಗೊಡ್ಡ ಅಂದ್ರೆ ಕೊಡ್ಡ, ಕೋಡ. ಆ ಸಾಮಾನ್ಯವಾಗಿ ಬಳ್ಳಾರಿ ಕಡೆ ಭಾಷೆಯಲ್ಲಿ ಈಗಲೂ ಕೂಡ ಕೋಡಿ ಕೋಡಿ ಮಾಡೋದು, ಕೋಡಿ ಮಾಡೋದು ಅಂತ ಹೇಳ್ತಾರೆ. ಅದುವೇ ಕೋಡ್ಡ, ಗೊಡ್ಡ, ಚೇಷ್ಟೆ ಅಂತ ಹೇಳ್ತಾರೆ. ಸೊ ಇದು ಮನ್ಮಥ ಮಾಡಿರುವಂತಹ ಚೇಷ್ಟೆ ಅಲ್ಲವೇ, ಕೋಡಿ ಆಗದೆ ಅಂತ ಕೊಡ ಕೋಡ ಅಂತ ಹೇಳ್ತಾರೆ. ಕೋಡ ಮಾಡುವುದು ಆಗುದೇ ಅಲ್ಲವೇ ಎಂದು ಆಕೆ ಭಾವಿಸ್ತಾಳೆ.